ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಅಸಮಾಧಾನಿತ ಶಾಸಕರ ಹೇಳಿಕೆಗಳು ಒಂದು ಕಡೆ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತು. ಸುರ್ಜೇವಾಲಾ ಅವರು ಎಂಟ್ರಿ ಕೊಟ್ಟರು, ಶಮನಮನ ಮಾಡುವಂಥ ಕೆಲಸ ಮಾಡ್ತಾ ಇದ್ರು. ಇದರ ಜೊತೆಗೆ ರಾಜ್ಯ ಕೈಪಡೆಯಲ್ಲಿ ಅಭಿಪ್ರಾಯ ಸಂಗ್ರಹಿಸುವಂತಹ ಹಂಗಾಮ ನಡೀತಾ ಇದೆಯಾ ಅನ್ನುವಂಥ ಒಂದು ಚರ್ಚೆ. ಕೈಪಡೆಯಲ್ಲಿ ಅಭಿಪ್ರಾಯ ಸಂಗ್ರಹಿಸುವಂತಹ ಹಂಗಾಮ, ಬ್ಯಾಕ್ ಟು ಬ್ಯಾಕ್ ಸಭೆ ನಡೆಸ್ತಾ ಇರೋದೇ ಸುರ್ಜೇವಾಲಾ. ಸುರ್ಜೇವಾಲಾ ರಾಜ್ಯ ಪ್ರವಾಸದ ಹಿಂದಿನ ಗುಟ್ಟಾದ್ರೂ ಏನು ಅನ್ನುವಂಥ ಒಂದು ಚರ್ಚೆ. ಎಲ್ಲ ಶಾಸಕರ ಅಭಿಪ್ರಾಯ ಸಂಗ್ರಹಿಸ್ತಾ ಇರೋದಕ್ಕೆ ವರಿಷ್ಠರು. ಸಿಎಂ ಮತ್ತು ಡಿಸಿಎಂ ಬಣದ ಶಕ್ತಿ ತಿಳಿತಾ ಇದೆಯಾ ಹೈಕಮಾಂಡ್ ಅನ್ನುವಂಥ ಒಂದು ಚರ್ಚೆ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಸುರ್ಜೇವಾಲಾ ಅವರ 1-to-1 ಚರ್ಚೆ, ಅಭಿಪ್ರಾಯ ಸಂಗ್ರಹಿಸುವಂತಹ ಹಂಗಾಮ ನಡೀತಾ ಇದೆ ರಾಜ್ಯ ಕೈಪಡೆಯಲ್ಲಿ. ಬ್ಯಾಕ್ ಟು ಬ್ಯಾಕ್ ಸಭೆ ನಡೆಸ್ತಾ ಇರೋದೇ ಸುರ್ಜೇವಾಲಾ. ಯಾಕಾಗಿ ಅಂತ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ, ಬ್ಯಾಕ್ ಟು ಬ್ಯಾಕ್ ಸಭೆ ಮಾಡ್ತಾ ಇದ್ದಾರೆ, ಅದರಲ್ಲೂ 1-to-1 ಚರ್ಚೆ ಇಟ್ಕೊಂಡಿದ್ದಾರೆ ಪ್ರತಿಯೊಬ್ಬ ಶಾಸಕರ ಜೊತೆ ಕೂಡ. ಇದು ಒಂದು ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇರುವಂಥ ವಿಚಾರ. ಯಾಕಾಗಿ ಇಷ್ಟು ಮಾಡ್ತಾ ಇದ್ದಾರೆ? ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಬಹಳಷ್ಟು ಮುನ್ನೆಲೆಗೆ ಬರ್ತಾ ಇರುವಂಥದ್ದು, ಒಂದು ಕನ್ಫ್ಯೂಸ್ಡ್ ಸ್ಟೇಟಲ್ಲಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪರ ಒಂದಷ್ಟು ಜನ ಶಾಸಕರು, DCM DKಶಿ ಪರ ಇನ್ನೊಂದಷ್ಟು ಜನ ಶಾಸಕರು, ಒಟ್ಟಾರೆ ಎರಡು ಬಣ ಆಗಿಬಿಡುತ್ತೆ. If in case ಮುಖ್ಯಮಂತ್ರಿಗಳ ಬದಲಾವಣೆ ಆದರೆ ಆವಾಗ ಒಂದಷ್ಟು ಡಿಸ್ಟರ್ಬೆನ್ಸ್ ಆಗುತ್ತೆ ಪಕ್ಷದಲ್ಲಿ. ಹೀಗಾಗಿ ಇಬ್ಬರ ಬಲವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ. ಇಂದಿನಿಂದ ಸುರ್ಜೇವಾಲಾ ಮತ್ತೆ ಮ್ಯಾರಥಾನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಎರಡನೇ ಹಂತದ ಮೀಟಿಂಗ್ ನಡೆಸ್ತಾ ಇರುವಂತಹ ಕೈ ಉಸ್ತುವಾರಿ ಸುರ್ಜೇವಾಲಾ ಇಂದಿನಿಂದ 3 ದಿನಗಳ ಕಾಲ surjewala 1-to-1 ಚರ್ಚೆ ಇಟ್ಕೊಂಡಿದ್ದಾರೆ. ಶಾಸಕರ ಅಹವಾಲುಗಳ ಪಟ್ಟಿಯನ್ನು ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಬರೋಬ್ಬರಿ 24 ಕೈ ಶಾಸಕರಿಗೆ ಸುರ್ಜೇವಾಲಾ ಬುಲಾವ್ ನೀಡಿದ್ದಾರೆ. ಇವತ್ತಿಗೆ ಶಾಸಕರಿಂದ ಸಚಿವರ ಕಾರ್ಯವೈಖರಿಯ ಬಗ್ಗೆಯೂ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಆಗದಿರುವ ಕೆಲಸಗಳ ಬಗ್ಗೆಯೂ ಕೂಡ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಸಂಪುಟ ಪುನರ್ರಚನೆಗೂ ತಯಾರಿ ನಡೆಸುವಂತಹ ಎಲ್ಲ ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಸುರ್ಜೇವಾಲಾ ಅವರು ಇವತ್ತಿಂದ ಮತ್ತೆ ಸೆಕೆಂಡ್ ರೌಂಡ್ ಮ್ಯಾರಥಾನ್ ಮೀಟಿಂಗ್ ಶುರು ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ. ಇವತ್ತು ಕೂಡ ಬರೋಬ್ಬರಿ 24 ಜನ ಶಾಸಕರಿಗೆ ಬುಲಾವ್ ಹೋಗಿದೆ ಸುರ್ಜೇವಾಲಾ ಅವರ ಕಡೆಯಿಂದ. ಕ್ಷೇತ್ರದವಾರು ಅಂದರೆ ಕ್ಷೇತ್ರದಲ್ಲಿ ಏನು ಕೆಲಸ ಆಗಿದೆ, ಏನಾಗಿಲ್ಲ, ಎಲ್ಲ ಅಹವಾಲುಗಳನ್ನು ಇಟ್ಟುಕೊಂಡೇ ಚರ್ಚೆ ಮಾಡ್ತಾ ಇರುವಂಥದ್ದು. ಜೊತೆಗೆ ಶಾಸಕರಿಂದ ಸಚಿವರ ಕಾರ್ಯವೈಖರಿ ಬಗ್ಗೆಯೂ ಕೂಡ ಮಾಹಿತಿ ಪಡ್ಕೋತಾ ಇದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಉಸ್ತುವಾರಿ ಸುರ್ಜೇವಾಲಾ ಅವರ ಕಡೆಯಿಂದ ಸೆಕೆಂಡ್ ರೌಂಡ್ ಮ್ಯಾರಥಾನ್ ಮೀಟಿಂಗ್ ಶುರುವಾಗ್ತಾ ಇರುವಂಥದ್ದು. ಇವತ್ತು ಕೂಡ ಬರೋಬ್ಬರಿ 24 ಶಾಸಕರಿಗೆ ಬುಲಾವ್ ಹೋಗಿದೆ. 1-to-1 ಚರ್ಚೆ ಇಟ್ಕೊಂಡಿದ್ದಾರೆ. ಕ್ಷೇತ್ರವಾರು ಅಲ್ಲಿ ಏನು ಕೆಲಸ ಆಗಿದೆ, ಏನಾಗಿಲ್ಲ, ಜೊತೆಗೆ ಸಚಿವರ ಕಾರ್ಯವೈಖರಿ ಬಗ್ಗೆಯೂ ಕೂಡ. ಎಲ್ಲ ಒಂದು ಕಡೆ ಇದು ಯಾರ ಪರವಾಗಿ ಎಷ್ಟು ಶಾಸಕರಿದ್ದಾರೆ ಅನ್ನುವಂಥ ಶಕ್ತಿ ಪ್ರದರ್ಶನವನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಪ್ರಯತ್ನವ ಹೈಕಮಾಂಡ್ದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ನಾಯಕತ್ವ ಬದಲಾವಣೆಯ ಕೂಗು ಮುನ್ನೆಲೆಗೆ ಬಂದಾಗಿಂದ ಒಂದು ಕಡೆ ಸಿಎಂ ಬಣ ಮತ್ತು ಡಿಸಿಎಂ ಬಣ ಎರಡು ಪ್ರಮುಖವಾಗಿ ಮುನ್ನೆಲೆಗೆ ಬರ್ತಾ ಇದೆ. ಅದರಲ್ಲೂ ಕೂಡ ಸಿಎಂ ಯಾರಾಗ್ಬೇಕೆನ್ನೋ ಒಂದು ಪ್ರಶ್ನೆ ಉದ್ಭವ ಆದಾಗ ಹೈಕಮಾಂಡ್ ನಾಯಕರು ದೆಹಲಿಯಿಂದ ಒಂದಷ್ಟು ಸೂಚನೆ ಕೊಡೋದಾಗ್ಬೋದು ಅಥವಾ ನೇರವಾಗಿ ರಾಜ್ಯಕ್ಕೆ ಆಗಮಿಸಿ ಶಾಸಕರಾಗಿರ್ಬೋದು ಅಥವಾ ಸಚಿವರನ್ನ ಕರ್ಕೊಂಡು ಒಂದಷ್ಟು ಸೂಚನೆ ಕೊಡುವಂತ ಒಂದು ಪ್ರಯತ್ನ ಆಗಿರ್ಬೋದು ನಾವು ಹಿಂದೆ ನೋಡ್ತಾ ಇರ್ಬೋದು. ಅದೇ ರೀತಿ ಇದೀಗ randeep singh surjewala ಅವರು ಇಂದು ಎರಡನೇ ವಾರ ಏನು ಪ್ರಮುಖವಾಗಿ ಬೆಳಗಾವಿ ಶಾಸಕರ, ಅದರಲ್ಲೂ ಕೂಡ ಪ್ರಮುಖವಾಗಿ ಯಾರೆಲ್ಲ ಅಸಮಾಧಾನ ಹೊಂದಿದ್ದಾರೆ, ಅದರಲ್ಲೂ ಕೂಡ ಸಚಿವರ ಕಾರ್ಯವೈಖರಿ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆ, ಅವರ ಒಂದು ಏನು ಅಭಿಪ್ರಾಯ ಸಂಗ್ರಹಿಸುವಂತ ಒಂದು ಕೆಲಸಕ್ಕೆ randeep singh surjewala ಅವರು ಕೈ ಹಾಕಿರುವಂತದ್ದು. ಈಗಾಗಲೇ ಕಳೆದ ವಾರ ಏನು ಪ್ರಮುಖವಾಗಿ ಯಾರೆಲ್ಲ ಅಸಮಾಧಾನ ಹೊಂದಿದ್ರು ಒಂದಷ್ಟು ಹಿರಿಯ ಶಾಸಕರನ್ನ ಕರೆಸ್ಕೊಂಡು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಒಂದು ಪ್ರಯತ್ನ ಮಾಡಿದ್ರು. ಈಗ ಅದರ ಮುಂದುವರಿದ ಭಾಗವಾಗಿ ಇಂದು ಬೆಳಗಾವಿ ಭಾಗದ ಶಾಸಕರ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ನ ಮಾಡ್ತಿದ್ದಾರೆ. ಈಗಾಗಲೇ ಕೆಪಿಸಿಸಿ ಕಚೇರಿಗೆ randeep singh surjewala ಅವರು ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳು ಕೂಡ ಶಾಸಕರ ಜೊತೆ ಒಂದಷ್ಟು ಸಭೆ ಆರಂಭ ಆಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಒಂದು ವಿಚಾರ ಪ್ರಮುಖವಾಗಿ ಗಣನೆಗೆ ತೆಗೆದುಕೊಳ್ಬೇಕಾದ್ರೆ ಅದರಲ್ಲೂ ಕೂಡ ಬೆಳಗಾವಿ ಭಾಗದಲ್ಲಿ ಶಾಸಕರ ಅಸಮಾಧಾನ ಮತ್ತು ಸಚಿವರ ಕಾರ್ಯವೈಖರಿ ಹೇಗಿದೆ ಅಂತ ಒಂದು ಪ್ರಶ್ನೆ ಆದ್ರೆ, ಇನ್ನೊಂದು ಪ್ರಶ್ನೆ ಒಂದಷ್ಟು ಶಾಸಕರು ಬಹಿರಂಗವಾಗಿ ಅಸಮಾಧಾನಗೊಳ್ತಾ ಇದ್ರು. ಆ ಬೆಂಗಳೂರಿನ ಪ್ರಮುಖ ಸಚಿವರೊಬ್ಬರು ಬೆಳಗಾವಿಯ ರಾಜಕಾರಣದಲ್ಲಿ ಅದರಲ್ಲೂ ಕೂಡ ಒಂದಷ್ಟು ವರ್ಗಾವಣೆ ಆಗಿರ್ಬೋದು ಮತ್ತು ಸರ್ಕಾರಿಯ ಯೋಜನೆಯ ಒಂದಷ್ಟು ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಿದ್ದಾರೆ, ರಾಜಕೀಯದಲ್ಲಿ ಒಂದಷ್ಟು ಮೂಗು ತೂರಿಸುವಂತ ಒಂದು ಕೆಲಸ ಆಗ್ತಿದೆ ಅಂತ ಒಂದಷ್ಟು ಶಾಸಕರು ಅಸಮಾಧಾನ ಹೊರಹಾಕಿದ್ರು. ಆ ಒಂದು ಅಸಮಾಧಾನಕ್ಕೆ ಇದೀಗ ತಾತ್ಕಾಲಿಕವಾಗಿ ಬ್ರೇಕ್ ಹಾಕುವಂತ ಒಂದು ನಿಟ್ಟಿನಲ್ಲಿ ಕೂಡ ಹೈಕಮಾಂಡ್ ನಾಯಕರು ಒಂದಷ್ಟು ಪ್ರಯತ್ನಕ್ಕೆ ಕೈ ಹಾಕಿರುವಂತದ್ದು. ಹಾಗಾಗಿ ಆ ಭಾಗದ ಶಾಸಕರಿಗೆ ಪ್ರಮುಖವಾಗಿ ಯಾರೆಲ್ಲ ಒಂದು ಸಮಸ್ಯೆ ಇದೆ, ಅಸಮಾಧಾನ ಇದೆ ಮತ್ತು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿದೆಯಾ ಇಲ್ವಾ, ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಕ್ಷೇತ್ರದಲ್ಲಿ ಆಗ್ತಿದೆಯಾ, ಇದಕ್ಕೆ ಜನರ ಒಂದು ಸ್ಪಂದನೆ ಇದೆ, ಮತ್ತೆ ಪಕ್ಷ ಸಂಘಟನೆ ಯಾವ ರೀತಿ ಆಗ್ತಿದೆ, ಇದೆಲ್ಲವೂ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಪ್ರಯತ್ನ ಆಗುತ್ತೆ. ಇದೇ ವೇಳೆ ಶಾಸಕರೇನಾದ್ರೂ ನಾಯಕತ್ವ ಗೊಂದಲ ಬಗ್ಗೆ ಅಥವಾ DKಶಿ ಅವರ ಒಂದು ಬಣದಲ್ಲಾಗಿರ್ಬೋದು ಅಥವಾ ಸಿದ್ದರಾಮಯ್ಯ ಬಣದಲ್ಲಾಗಿರ್ಬೋದು, ಈ ರೀತಿ ಎರಡರಲ್ಲೂ ಏನಾದ್ರು ಗೊಂದಲ ಇದ್ರೆ ಅದನ್ನ ನಿವಾರಣೆ ಮಾಡುವಂತ ಕೆಲಸ ಕೂಡ ಇಂದಿನ ಸಭೆಯಲ್ಲಿ ಆಗುತ್ತೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಭೇಟಿ ನೀಡ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಹೈಕಮಾಂಡ್ಗೆ ಅರ್ಥ ಮಾಡಿಸುವಂಥ ಪ್ರಯತ್ನ ಆಗ್ತಾ ಇದೆಯಾ ಅಂತ. ಅಂದರೆ ಸಿದ್ದರಾಮಯ್ಯ ಅವರ ಪರ ಎಷ್ಟು ಶಾಸಕರಿದ್ದಾರೆ, ಅವರ ಬಣ ಎಷ್ಟು ಸ್ಟ್ರಾಂಗ್ ಇದೆ, DCM DKಶಿ ಅವರ ಬಣ ಎಷ್ಟು ಸ್ಟ್ರಾಂಗ್ ಇದೆ, ಜೊತೆಗೆ ಶಾಸಕರ ಅಹವಾಲುಗಳನ್ನು ಕೇಳಿ ಹೈಕಮಾಂಡ್ಗೆ ತಲುಪಿಸಿ ಎಲ್ಲ ನಿರ್ಧಾರಗಳನ್ನು ಪಡೆಯುವಂಥ ಒಂದು ವಿಚಾರ ಸುರ್ಜೇವಾಲಾ ಅವರ ರಾಜ್ಯಕ್ಕೆ ಭೇಟಿ ನೀಡುವಂಥ ಹಿನ್ನೆಲೆಯಲ್ಲಿ.